ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಕಿಸಾನ್ ಘಟಕ ವತಿಯಿಂದ ನಡೆಯುತ್ತಿರುವ ಸಸಿ ವಿತರಣಾ ಕಾರ್ಯಕ್ರಮದಲ್ಲಿ ನಮ್ಮ ಆತ್ಮೀಯರಾದ ಉಲ್ಲಾ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ರಮೇಶ್ ಶೆಟ್ಟರು ಬೋಳಿಯಾರ್ ಅವರಿದ್ದಾರೆ, ಅವರನ್ನು ನಾನು ಸ್ವಾಗತಿಸುತ್ತೇನೆ. ಇನ್ನೊಬ್ಬರು ಹಿರಿಯರು ನನ್ನ ಆತ್ಮೀಯರಾದ ಉಳ್ಳಾಲ ಮಂಗಳೂರು ತಾಲೂಕು ಪಂಚಾಯತ್ ಅಧ್ಯಕ್ಷರಾದ ಮೊಹಮ್ಮದ್ ಮೋನಾಕ ಅವರಿದ್ದಾರೆ, ಅವರನ್ನು ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತೇನೆ. ಇನ್ನೊಬ್ಬರು ನಮ್ಮ ಕಾರ್ಯದರ್ಶಿಯಾದ ಬ್ಲಾಕಿನ ಮನ್ಸೂರ್ ಅವರಿದ್ದಾರೆ, ಅವರನ್ನು ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತೇನೆ. ನಮ್ಮ ಕಿಸಾನ್ ಘಟಕದ ಉಪಾಧ್ಯಕ್ಷರಾದ ಬಶೀರ್ ಮುಂಡೋಲಿ ಅವರಿದ್ದಾರೆ, ಅವರನ್ನು ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತೇನೆ. ಹಾಗೂ ನಮ್ಮ ಕಿಸಾನ್ ಘಟಕದ ಪ್ರಧಾನ ಕಾರ್ಯದರ್ಶಿಯಾದ ಹಾಜಿ ಹಸನ್ ಕುಂಞಿ ಅವರಿದ್ದಾರೆ, ಅವರನ್ನು ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತೇನೆ. ಹಾಗೂ ನಮ್ಮ ಎನ್ ಎಸ್ ಯುನ ಸಾಯಿ ಅವರಿದ್ದಾರೆ, ಅವರನ್ನು ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತೇನೆ. ಮಹಿಳಾ ಘಟಕದ ಅಧ್ಯಕ್ಷರ ಒಬ್ಬ ಮಹಿಳಾ ಘಟಕದ ನಾಯಕರಾದ ಕಾರ್ಯದರ್ಶಿಯಾದ ಜಸಿಂತಾ ಅವರಿದ್ದಾರೆ, ಅವರನ್ನು ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತಾ ಇಲ್ಲಿ ಸೇರಿರುವ ಎಲ್ಲರನ್ನು ಒಂದೇ ವಾಕ್ಯದಲ್ಲಿ ಸ್ವಾಗತಿಸುವ ಸ್ವಾಗತ ಭಾಷಣವನ್ನು ಮುಕ್ತಾಯಗೊಳಿಸುತ್ತೇನೆ. ಮುಂದೆ ನಮ್ಮನ್ನು ಉದ್ದೇಶಿಸಿ ಬ್ಲಾಕ್ ಅಧ್ಯಕ್ಷರು.
ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ಸಿನ ಹಾಗೂ ಕಿಶನ್ ಘಟಕದ ಜಂಟಿ ಆಶ್ರಯದಲ್ಲಿ ನಡೆಯುವಂಥ ಸಸಿ ವಿತರಣೆ ಕಾರ್ಯಕ್ರಮದ ಸಮಾರಂಭದ ಅಧ್ಯಕ್ಷಸ್ಥಾನ ವಹಿಸಿದಂಥ ಬ್ಲಾಕಿನ ಅಧ್ಯಕ್ಷರು ನನ್ನ ಆತ್ಮೀಯ ಮಿತ್ರರಾದ ರಮೇಶ್ ಶೆಟ್ಟಿಯವರೇ, ಕಿಶನ್ ಘಟಕದ ಅಧ್ಯಕ್ಷರಾದ ಪುರುಷೋತ್ತಮ ಶೆಟ್ಟಿಯವರೇ, ಪ್ರಧಾನ ಕಾರ್ಯದರ್ಶಿಯಾದ ಕುഞ്ഞಾಜಿ ಅವರೇ, ನಮ್ಮ ವೀಣಾರವರೇ, ಜಯಸಿಂತರವರೇ, ಬಶೀರ್ರವರೇ, ಸಾಹಿಲ್ರವರೇ, ಮನ್ಸೂರ್ರವರೇ, ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಪದಾಧಿಕಾರಿಗಳವರೇ, ಇವತ್ತು ಭಾಳಷ್ಟು ಅತ್ಯಂತ ಅಮೂಲ್ಯವಾದ ಒಂದು ಕಾರ್ಯಕ್ರಮ, ಸಸಿ ವಿತರಣಾ ಕಾರ್ಯಕ್ರಮ. ಖಂಡಿತವಾಗಿ ಬ್ಲಾಕಿನ ಅಧ್ಯಕ್ಷರಿಗೂ ಕಿಸಾನ್ ಘಟಕದ ಅಧ್ಯಕ್ಷರಿಗೂ ನಾನು ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂತ ಹೇಳಿದರೆ ನಮ್ಮ ದೇಶದಲ್ಲಿ ಕೃಷಿಗೆ ರೈತರಿಗಿರುವಷ್ಟು ಗೌರವ ಬೇರೆ ಯಾರಿಗಿರುವುದಿಲ್ಲ. ಆದುದರಿಂದ ಇವತ್ತು ನಮ್ಮ ಅಧ್ಯಕ್ಷರಾದ ರಮೇಶ್ ಶೆಟ್ಟಿಯವರು, ಪುರುಷೋತ್ತಮ ಶೆಟ್ಟಿಯವರು ಒಂದು ಆಲೋಚನೆ ಮಾಡಿ ಇವತ್ತು ಒಂದು ಸಸಿ ನೀಡುವ ಒಂದು ಕಾರ್ಯಕ್ರಮ ಬ್ಲಾಕ್ನಲ್ಲಿ ಮಾಡಿದ್ದು ಭಾಳಷ್ಟು ಸಂತೋಷ. ನಮ್ಮ ಜಿಲ್ಲೆಯಲ್ಲಿ ಸುಮಾರು ಹದಿನಾರು ಬ್ಲಾಕ್ಗಳಲ್ಲಿ ಯಾವ ಬ್ಲಾಕಿನಲ್ಲೂ ಸಹ ಕಿಸಾನ್ ಘಟಕದ ನೇತೃತ್ವದಲ್ಲಿ ಒಂದು ಸಸಿ ವಿತರಣೆ ಕಾರ್ಯಕ್ರಮ ಆದದ್ದು ನಮ್ಮ ಜಿಲ್ಲೆಯಲ್ಲಿ ಪ್ರಥಮ ಬಾರಿ ಉಳ್ಳಾಲ ಬ್ಲಾಕಿನಲ್ಲಿ. ಅದು ಭಾಳಷ್ಟು ಒಂದು ಸಂತೋಷಕಾಯದ ಒಂದು ಕಾರ್ಯಕ್ರಮ. ಇದನ್ನು ನಮ್ಮ ಎಲ್ಲ ಇವತ್ತಿನ ಫಲಾನುಭವಿಗಳು ಆ ಇವತ್ತು ವಿತರಣೆ ಮಾಡಿದಂಥ ಎಲ್ಲ ಗಿಡಗಳನ್ನು ತಮ್ಮ ಮಕ್ಕಳಾಗಿ ಕುಟುಂಬದವರಾಗಿ ಗೌರವ ಕೊಟ್ಟು ಆ ಗಿಡವನ್ನು ನಿಮ್ಮ ಮನೆಯ ಅಂಗಳದಲ್ಲಿ ನಟ್ಟು ಅದನ್ನು ಪೋಷಿಸುವಂಥ ಜವಾಬ್ದಾರಿ ತಮ್ಮಿಂದ ಆಗಬೇಕು. ಮರ ಇದ್ದರೆ ಮಾತ್ರ ನಮ್ಮ ದೇಶಕ್ಕೆ ಭಾಳಷ್ಟು ಅವಕಾಶ ಆಗ್ತದೆ. ಅದರಿಂದ ಮರ ಗಿಡಗಳು ರಕ್ಷಣೆ ಮಾಡುವಂಥ ಜವಾಬ್ದಾರಿ ನಮ್ಮೆಲ್ಲರದ್ದು ಇದೆ. ಅದೇ ರೀತಿ ಇವತ್ತು ಈ ನೀಡಿದಂಥ ಮರ ಗಿಡಗಳನ್ನು ರಕ್ಷಿಸಿ ನಮ್ಮ ಅಧ್ಯಕ್ಷರಿಗೂ, ರಮೇಶ್ ಶೆಟ್ಟಿಯವರಿಗೂ, ಪುರುಷೋತ್ತಮ ಶೆಟ್ಟಿಯವರಿಗೂ, ಕಿಸಾನ್ ಘಟಕದ ಎಲ್ಲ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರನ್ನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಕಿಸಾನ್ ಘಟಕ.
ಸಂದರ್ಭದಲ್ಲಿ ಸ್ವಾಗತಿಸ್ತೇನೆ.
ಮೊಹಮ್ಮದ್ ಮೋನಾಕನವರೇ, ಉಳ್ಳಾಲ ಬ್ಲಾಕ್ ಕಿಸಾನ್ ಘಟಕದ ಕಾರ್ಯದರ್ಶಿಯವರಂತ ಹಸನ್ ಕುಂಞಾಜಿ ಅವರೇ, ಅದೇ ರೀತಿ ಬ್ಲಾಕ್ ಕಾಂಗ್ರೆಸ್ಸಿನ ಪ್ರ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿಯಾದಂಥ ನಮ್ಮ ಜಸಿಂತಾ ಮೆನ್ನೋನ್ ಸರ್ ಅವರೇ, ಸಮಾಜ ಸೇವಕರು, ಈ ಭಾಗದ ಉತ್ತಮ ಒಬ್ಬ ಪಕ್ಷದ ಕಾರ್ಯಕರ್ತರಾದ ಬಶೀರ್ ಮುಂಡೋಳಿ ಅವರೇ, ಎನ್ ಎಸ್ ಯುನ ಅಧ್ಯಕ್ಷರಾದಂಥ ಸಾಹಿಲ್ರವರೇ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಕಾರ್ಯದರ್ಶಿಯಾದಂಥ ಮನ್ಸೂರ್ ಅವರೇ ಹಾಗೂ ಸೇರಿದ ಎಲ್ಲ ಘಟಾನುಘಟಿ ನಾಯಕರೇ, ಅದೇ ರೀತಿ ಪಕ್ಷದ ಕಾರ್ಯಕರ್ತರೇ, ಒಂದು ಪುರುಷೋತ್ತಮ ಶೆಟ್ಟಿಯವರ ನೇತೃತ್ವದಲ್ಲಿ ಬಹಳ ಒಂದು ಅಭೂತಪೂರ್ವ ಅಭೂತಪೂರ್ವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ನಿಜಕ್ಕೂ ಶ್ಲಾಘನೀಯ. ಇಂತಹ ಕಾರ್ಯಕ್ರಮಗಳು ಎಲ್ಲ ಕಡೆಯಲ್ಲಿ ನಡೆಯಬೇಕು. ನಾವು ಮರ ಕಡಿಯುವುದನ್ನೇ ಕಲಿತಿದ್ದೇವೆ ವಿನ ಮರ ನೆಡುವುದನ್ನು ಕಲೀಲಿಲ್ಲ. ಈ ಸಂದರ್ಭದಲ್ಲಿ ಎಷ್ಟು ಮರ ನಾವು ಗಿಡವನ್ನು ನೆಡ್ತೇವೋ ಅಷ್ಟು ಪರಿಸರಕ್ಕೂ ಒಳ್ಳೆಯದು, ನಮ್ಮ ಈ ಒಂದು ವಾತಾವರಣ ಕೂಡ ಒಳ್ಳೆಯದಾಗಿರುತ್ತದೆ. ಆ ನಿಟ್ಟಿನಲ್ಲಿ ಎಲ್ಲ ಕಡೆಯಲ್ಲಿ ಇಂಥ ಕಾರ್ಯಕ್ರಮಗಳು ಹೆಚ್ಚಾಗಿ ನಡೆಯಬೇಕು. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಎಲ್ಲ ಕಿಸಾನ್ ಘಟಕದ ಪದಾಧಿಕಾರಿಗಳಿಗೆ ಹಾಗೂ ಸದಸ್ಯರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಕಾಂಗ್ರೆಸ್, ಜೈ ಕಿಸಾನ್ ಘಟಕ.
ಈ ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷರಾದ ಬ್ಲಾಕ್ ಅಧ್ಯಕ್ಷರು ನಮ್ಮ ರಮೇಶ್ ಗಟ್ಟಿಯ ಮುಖಾಂತರ ಹಾಗೂ ನಮ್ಮ ಪುರುಷೋತ್ತಮ ಪುರುಷೋತ್ತಮ ನೇತೃತ್ವದಲ್ಲಿ ಇದು ಕೃಷಿದು ಕಾರ್ಯಕ್ರಮ ಆಗ್ತಲಿದೆ. ಸೊ ಇವತ್ತು ನಮಗೆ ಈ ಕೃಷಿಯಲ್ಲಿ, ನಾನು ಕೂಡ ಕೃಷಿಯಲ್ಲಿ ಇದ್ದೇನೆ, ಬಟ್ ಸ್ಟಿಲ್ ನನಗೆ ಕನ್ನಡ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ. ಇವರು ಅವರು ದೊಡ್ಡ ಪ್ರೋಗ್ರಾಮ್ ಮಾಡಿ ನಮಗೆ ಎಲ್ಲರೂ ಈ ಕೃಷಿದು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಇದದು ಎಂತ ಕೃಷಿ ನಮಗೆ ಆ್ಯಕ್ಚುಲಿ ಅಗತ್ಯವಿದೆ. ನಮ್ಮ ಪರಿಸರದಲ್ಲಿ ಈಗ ಕೃಷಿ ಸ್ವಲ್ಪ ಕಮ್ಮಿ ಆಗಿದೆ. ಯಾಕೆಂದರೆ ಈ ಈ ಟೈಮಲ್ಲಿ ಈಗ ನಮ್ಮ ಕೆಲವು ಬರ್ಡ್ಸ್ಗಳು ಇದ್ದವು, ಅವು ಈಗ ನಮ್ಮ ಆ ಮರದಲ್ಲಿ ಎಲ್ಲ ಇಲ್ಲ. ಯಾಕೆಂದರೆ ಅಂಥ ಮರ ನಮ್ಮ ಪರಿಸ ಪರಿಸರದಲ್ಲಿ ಇಲ್ಲ.
ಅವರನ್ನು ಈ ಸಂದರ್ಭದಲ್ಲಿ ಸ್ವಾಗತಿಸ್ತೇನೆ. ಅವರು ನಮ್ಮನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಆಧಾರಿತ ರಾಷ್ಟ್ರ. ನಮ್ಮ ಗಾಂಧೀಜಿಯವರು ಕೂಡ ಹೇಳಿದ್ದಾರೆ, ಕೃಷಿ ಆಧಾರಿತ ರಾಷ್ಟ್ರ ಭಾರತ, ಅದನ್ನು ಮರಿಬಾರದು, ಗ್ರಾಮ ಸ್ವರಾಜ್ಯ ಇಂಥ ಒಂದು ಕಲ್ಪನೆ ಇತ್ತು. ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಮಂತ್ರಿ ಆಗಿರುವಾಗ ಜೈ ಕಿಸಾನ್ ಜೈ ಜವಾನ್, ಜೈ ಕಿಸಾನ್ ಜೈ ಜವಾನ್. ಯಾವಾಗ ಭಾರತದ ರೈತರು ಬಲಾಢ್ಯರಾಗ್ತಾರೋ ಆವಾಗ ಮಾತ್ರ ಭಾರತ ಬಲಿಷ್ಠವಾಗ್ತದಂತ ಆ ಒಂದು ಕಲ್ಪನೆ ಮೊದಲಿನಿತ್ತು, ಸ್ವಾತಂತ್ರ್ಯ ಪೂರ್ವದಲ್ಲಿತ್ತು, ಸ್ವಾತಂತ್ರ್ಯ ನಂತರ ಇತ್ತು. ಹೀಗೆ ಮರ ಕಟ್ ಮಾಡುವಂತ ಜಾಸ್ತಿ ಆಗಿದೆ, ನಗರೀಕರಣ ಜಾಸ್ತಿ ಆಗಿದೆ. ನೀವು ನೋಡ್ಬೋದು, ಇಡೀ ಇಂಡಿಯಾದಲ್ಲಿ ಪರ್ವತ ಪ್ರದೇಶದಲ್ಲಿ ಮರಗಳನ್ನು ಕಟ್ ಮಾಡೋದ್ರಿಂದ ಗುಡ್ಡ ಜರಿತ ಹಲವಾರು. ಮೊನ್ನೆ ವಯನಾಡಿನಲ್ಲಿ ನೀವು ನೋಡಿದ್ರೆ, ವಯನಾಡ್ ವಯನಾಡಿನಲ್ಲಿ ಕೂಡ ಮಣ್ಣಿನ ಸತ್ವವನ್ನು ಹಿಡ್ಕೊಳ್ಳುವಂತ ಮರಗಳು ಇರಲಿಲ್ಲ. ಮರವನ್ನು ನೆಡುವುದು ಬೇರೆ, ಪ್ರಾಕೃತಿಕವಾಗಿ ಅದು ಸ್ವಾಭಾವಿಕವಾಗಿ ಆಗುವುದು ಬೇರೆ, ಅದು ಕಾಡು. ನೀವು ನಮ್ಮ ಸಿರ್ಸಿಯಿಂದ ಹಿಡಿದು ಆಗುಂಬೆ ಘಾಟಿ, ಆಗುಂಬೆ ಘಾಟಿಯಿಂದ ನಮ್ಮ ಚಾರ್ಮಾಡಿ ಘಾಟಿ, ಚಾರ್ಮಾಡಿ ಘಾಟಿಯಿಂದ ಸಂಪಾಜಿ ಘಾಟಿ, ಸಂಪಾಜಿ ಘಾಟಿಯಿಂದ ವಯನಾಡ್, ಏನು ಹೇಳ್ತಾರೆ ಕುಟ್ಟ ಹೇಳ್ತೇವೆ ನಾವು ವಯನಾಡ್, ಆಮೇಲೆ ನಿಮಗೆ ಚಾಮರಾಜನಗರ, ಕೊಯಮತ್ತೂರು. ಈ ಭಾಗ ಒಂದು ಪಶ್ಚಿಮ ಘಟ್ಟ ಅಂತ ಹೇಳ್ತೇವೆ ನಾವು. ಪಶ್ಚಿಮ ಘಟ್ಟವನ್ನು ಉಳಿಸಬೇಕು ಅಂತ. ಪಶ್ಚಿಮ ಘಟ್ಟ ಉಳಿಸಿದ್ರೆ ನಮಗೆ ಪ್ರಾಕೃತಿಕವಾಗಿ ತುಂಬಾ ಲಾಭ ಇದೆ, ಅದು ಎಲ್ಲವನ್ನು ರಕ್ಷಿಸ್ತದೆ.
ಅದಕ್ಕೆ ಎರಡು ಸಾವಿರದ ಎರಡರಲ್ಲಿ ಕಸ್ತೂರಿ ರಂಗನ್ ಅಂತ ಒಬ್ಬರು ಒಂದು ವರದಿ ಕೊಟ್ಟಿದ್ರು, ನಮ್ಮ ಪರಿಸರವನ್ನು ಉಳಿಸಬೇಕು ಅಂತ. ಆ ನಿಟ್ಟಿನಲ್ಲಿ ಸರ್ಕಾರ ಕೂಡ ಪ್ರಯತ್ನಗಳು ಮಾಡ್ತಾ ಇದೆ ಅಂತ ಒಂದು ಗಿಡ ನೆಡುವಂತ ಕಾರ್ಯಕ್ರಮ ವರ್ಷ ವರ್ಷ ಮಾಡ್ತಾ ಇದೆ. ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದಲೂ ಆಗುವುದು ತುಂಬಾ ಸಂತೋಷದ ವಿಷಯ. ಹಾಗೆ ನಾವು ನಮ್ಮ ಭಾರತದಲ್ಲಿ ಮಣ್ಣನ್ನು ಉಳಿಸಿ, ಸೇವ್ ಮಾಡಿ, ಮಣ್ಣನ್ನು ಉಳಿಸಿ, ಪ್ರಕೃತಿಯನ್ನು ಉಳಿಸಿ, ನೇಚರನ್ನು ಉಳಿಸಿ, ನಮ್ಮ ಹ್ಯುಮ್ಯಾನಿಟಿಯನ್ನು, ನಮ್ಮ ಮಾನವೀಯತೆಯನ್ನು ಉಳಿಸುವುದರ ಜೊತೆಯಲ್ಲಿ ಭಾರತ ಒಂದು ವಿಶ್ವ ಶಾಂತಿಗೋಸ್ಕರ ಒಂದು ಹೋರಾಡಿದಂಥ ರಾಷ್ಟ್ರ. ಅಹಿಂಸೋ ಪರಮೋ ಧರ್ಮ ಅಂತ ಹೇಳಿದ್ದು ನಮ್ಮ ಭಾರತದಲ್ಲಿ ಮಾತ್ರ, ಯಾವ ರಾಷ್ಟ್ರದಲ್ಲೂ ಹೇಳಿಲ್ಲ. ಅಹಿಂಸೆಯಿಂದ ನಮಗೆ ಸ್ವಾತಂತ್ರ್ಯ ಕೂಡ ಸಿಕ್ಕಿದೆ. ನಾವು ಜಗತ್ತನ್ನೇ ಒಂದು ವಸುದೈವ ಕುಟುಂಬಕಂ ಅಂತ ನೋಡುವಂತ ಒಂದು ರಾಷ್ಟ್ರ ಇದೆ ಅಂದ್ರೆ ಅದು ಭಾರತ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ನನಗೊಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಅಧ್ಯಕ್ಷರಿಗೆ ಮತ್ತೆ ಎಲ್ಲ ಪದಾಧಿಕಾರಿಗಳಿಗೆ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಎಲ್ಲರಿಗೆ, ಕಾರ್ಯಕರ್ತರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ವಂದಿಸಿ ಎರಡು ಮಾತು ನಿಲ್ಲಿಸ್ತೇನೆ.
ವಕೀಲರು ಹಾಗೂ ಮಂಗಳೂರು ಪ್ರಾಧಿಕಾರದ ಅಧ್ಯಕ್ಷರು ಹಾಗೂ ನನ್ನ ರಾಜಕೀಯ ಗುರುಗಳಾದ ಸದಾಶಿವ ಉಳ್ಳಾಲ್ರವರು ಈಗ ಇಲ್ಲಿಗೆ ಆಗಮಿಸಿ ಅವರನ್ನು ನಮ್ಮ ಎಲ್ಲರ ಪರವಾಗಿ ಸ್ವಾಗತಿಸ್ತೇನೆ.
ಇರ್ತಕ್ಕಂಥ ಬ್ಲಾಕಿನ ಅಧ್ಯಕ್ಷರು ಆತ್ಮೀಯರಾದಂಥ ಸನ್ಮಾನ್ಯ ರಮೇಶ್ ಶೆಟ್ಟಿ ಅವರೇ, ಕಿಸಾನ್ ಘಟಕದ ಅಧ್ಯಕ್ಷರಾದಂಥ ಆತ್ಮೀಯರಾದಂಥ ಪುರುಷೋತ್ತಮ ಶೆಟ್ಟಿ ಅವರೇ, ಮತ್ತು ಎನ್ ಎಸ್ I ಅಧ್ಯಕ್ಷರೇ, ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರೇ, ಬ್ಲಾಕ್ ಕಾಂಗ್ರೆಸ್ಸಿನ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳೇ, ಕಾರ್ಯದರ್ಶಿಗಳೇ ಮತ್ತು ಭಾಸ್ಕರ್ ಅವರೇ, ಮುಂದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಕಿರಿಯ ನಾಯಕರುಗಳೇ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ಸಲ್ಲಿ ಕಿಸಾನ್ ಘಟಕ ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕು, ಕಳೆದ ವರ್ಷ ಕೂಡ ಅವರು ನಮಗೆ ಸಸಿ ವಿತರಣೆ ಮಾಡೋ ಮುಖಾಂತರ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಇವತ್ತು ಈಗ ಕೂಡ ಈ ಸಲ ಕೂಡ ಲೇಟ್ ಆದರೂ ಅದಕ್ಕೆ ಬೇಕಾದಂಥ ಸಸಿಗಳನ್ನು ಅವರು ಬಂಟ್ವಾಳ ತಾಲೂಕಿಂದ ತಂದು ಇಲ್ಲಿ ನಮ್ಮ ಬ್ಲಾಕಿಗೆ ಒದಗಿಸಿಕೊಡುವಂಥ ಕೆಲಸಗಳನ್ನು ಪುರುಷೋತ್ತಮ ಶೆಟ್ಟಿ ಅವರು ಮಾಡಿದ್ದಾರೆ. ಸೊ ಅವರ ನೇತೃತ್ವದಲ್ಲಿ ಉಳ್ಳಾಲ್ ಬ್ಲಾಕ್ ಕಾಂಗ್ರೆಸ್ಸಲ್ಲಿ ಈ ಕಿಸಾನ್ ಘಟಕದ ವತಿಯಿಂದ ಸಸಿ ವಿತರಣಾ ಸಮಾರಂಭ ಪ್ರತಿ ವರ್ಷ ಆಗ್ತಾ ಬಂದಿದೆ. ಅದೇ ರೀತಿ ಕೃಷಿಕರ ಸಂಘಟನೆಯನ್ನು ಕೂಡ ಮಾಡುವ ರೀತಿಯಲ್ಲಿ ಎಲ್ಲದಕ್ಕೂ ಮಹತ್ವವನ್ನು ಕೊಟ್ಟು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯು ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಬ್ಲಾಕ್ ಕಾಂಗ್ರೆಸ್ ಸಮಿತಿಗಳಿಗೆ ಸೂಕ್ತವಾದ ನಿರ್ದೇಶನಗಳನ್ನು ನೀಡಿ ಎಲ್ಲ ಘಟಕಗಳು ಕೂಡ ಅದೇ ರೀತಿ ಕಾರ್ಯನಿರ್ವಹಿಸಬೇಕೆಂಬ ಆದೇಶವನ್ನು ಈಗಾಗಲೇ ಮಾಡಿದೆ. ಅದಲ್ಲದೆ ಮುಂದಿನ ದಿನಗಳಲ್ಲಿ ಪಕ್ಷದ ಸಂಘಟನೆಯಲ್ಲಿ ಎಲ್ಲ ಘಟಕಗಳ ಪಾತ್ರ ಬಹಳ ಮಹತ್ವವಾದದ್ದು ಅಂತ ಕೂಡ ಸೂಕ್ತ ನಿರ್ದೇಶನವನ್ನು ಕೆ ಪಿ ಸಿ ಸಿ ಈಗಾಗಲೇ ಕೊಟ್ಟಿದೆ. ಅಷ್ಟಲ್ಲದೆ ನಮ್ಮ ಬ್ಲಾಕಿಗೆ ಬ್ಲಾಕಿನ ವ್ಯಾಪ್ತಿಯಲ್ಲಿ ಮೂರು ಮುನ್ಸಿಪಾಲಿಟಿ, ಎರಡು ಮುನ್ಸಿಪಾಲಿಟಿ, ಒಂದು ಟೌನ್ ಪಂಚಾಯತ್ಗೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಕೂಡ ನಾಡ್ದು ನಡೆಯಲಿಕ್ಕಿದೆ. ಈ ಚುನಾವಣೆ ಕೂಡ ಕೆಪಿಸಿಸಿ ಆದೇಶದಂತೆ ಜಿಲ್ಲಾ ಕಾಂಗ್ರೆಸ್ ಈಗಾಗಲೇ ಮೂರು ಜನರನ್ನ ಇಲ್ಲಿ ಅಬ್ಸರ್ವರ್ ಆಗಿ ಕಳಿಸಿಕೊಟ್ಟಿದ್ದಾರೆ. ಮೂರು ನಾಲ್ಕು ಜನ ಬೇರೆ ಬೇರೆ ಕ್ಷೇತ್ರದಲ್ಲಿರುವಂಥ ನಮ್ಮ ಪಕ್ಷದ ನಾಯಕರುಗಳನ್ನು ಇಲ್ಲಿ ವೀಕ್ಷಕರನ್ನ ಕಳಿಸಿದ್ದಾರೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಪಕ್ಷದ ಸಂಘಟನೆಯನ್ನು ಮಾಡಬೇಕೆಂಬ ದೃಷ್ಟಿಯಲ್ಲಿ ಇಟ್ಟುಕೊಂಡು ಎಲ್ಲ ಘಟಕಗಳಲ್ಲಿ ಕೂಡ ಒಟ್ಟಾಗಿ ಸೇರಿಕೊಂಡು ಪಕ್ಷವನ್ನು ಬಲಿಷ್ಠಗೊಳಿಸಬೇಕೆಂಬ ದೃಷ್ಟಿಯಲ್ಲಿ ಉಳ್ಳಾಲ ಕ್ಷೇತ್ರದಲ್ಲಿ ನಮಗೆ ಈ ಉಳ್ಳಾಲ ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆ ಬಲಿಷ್ಠಗೊಳಿಸಬೇಕೆಂಬ ದೃಷ್ಟಿಯಲ್ಲಿ ಇಟ್ಕೊಂಡು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಮಾತ್ರ ಅಲ್ಲ, ಇವತ್ತು ರಾಷ್ಟ್ರದ ಎ I C C ಕೂಡ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅನ್ನು ನೋಡ್ತಾ ಇದೆ. ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಪ್ರತಿಯೊಂದು ಆಗು ಹೋಗುಗಳು ಕೂಡ ದೆಹಲಿಯಲ್ಲಿ ಕೂತ್ಕೊಂಡು ದೆಹಲಿಯ ನಾಯಕರುಗಳನ್ನ ಅದಕ್ಕೆ ಉಸ್ತುವಾರಿಯಾಗಿ ಎ I C C ಕಾರ್ಯದರ್ಶಿಗಳು ಕೂಡ ಹಾಕಿಕೊಟ್ಟಿದ್ದಾರೆ ಹಾಕಿದ್ದಾರೆ. ಅವರು ಕೂಡ ಪ್ರತಿಯೊಂದು ರಿಪೋರ್ಟ್ಗಳನ್ನು ಪಡ್ಕೊಂಡು ಪಕ್ಷದ ಸಂಘಟನೆ ಬಗ್ಗೆ ಮಾಹಿತಿ ಮಾಹಿತಿಯನ್ನ ಎ I C ಸಿಗೆ ನೀಡುವವರಿದ್ದಾರೆ. ಸೊ ಈ ದಿಸೆಯಲ್ಲಿ ನಾವೆಲ್ಲ ಈ ಬ್ಲಾಕಿನ ಎಲ್ಲ ಘಟಕಗಳು ಕೂಡ, ಅದು ಯುವಕ ಕಾಂಗ್ರೆಸ್ ಇರಲಿ, N S I N S I ಹೊಸದಾಗಿ ಅಧ್ಯಕ್ಷರಾಗಿದ್ದಾರೆ, ಅವರ ನೇತೃತ್ವದಲ್ಲಿ ಈ ಕ್ಷೇತ್ರದಲ್ಲಿ ಬಹಳಷ್ಟು ಜನ ವಿದ್ಯಾರ್ಥಿಗಳು ಕಾಂಗ್ರೆಸ್ ಪಕ್ಷದ ಎನ್ ಎಸ್ I ಘಟಕಕ್ಕೆ ಸೇರ್ಪಡೆಗೊಂಡು ವಿದ್ಯಾರ್ಥಿಗಳಿಗೆ ಕೂಡ ರಾಜಕೀಯ ಮಹತ್ವವನ್ನು ತಿಳಿಸುವಂತ ವ್ಯವಸ್ಥೆ ಮಾಡಲಿ. ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡೋಣ. ಮಹಿಳಾ ಕಾಂಗ್ರೆಸ್ನವರು, ಯುವಕ ಕಾಂಗ್ರೆಸ್ನವರು, ಸೇವಾದಳದವರು, ಇನ್ನಿತರ ಎಲ್ಲ ಘಟಕಗಳ ಪದಾಧಿಕಾರಿಗಳು ತಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿಕೊಂಡು ಉಳ್ಳಾಲ ಕ್ಷೇತ್ರಕ್ಕೆ ಒಳ್ಳೆಯ ಹೆಸರು ಬರುವ ರೀತಿಯಲ್ಲಿ ಕಾರ್ಯನಿರ್ವಹಿಸುವಂತ ಹೇಳಿಕೊಂಡು ಈ ಒಂದು ಸಂದರ್ಭದಲ್ಲಿ ನಿಮ್ಮೊಂದಿಗೆ ಇದ್ದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಬ್ಲಾಕ್ ಅಧ್ಯಕ್ಷರಿಗೂ ಮತ್ತು ಕಿಸಾನ್ ಘಟಕದ ಅಧ್ಯಕ್ಷರಿಗೆ ನನ್ನ ಅಭಿನಂದನೆ ಸಲ್ಲಿಸಿ, ನಾನು ಇವತ್ತು ಬ್ಲಾಕಿನ ಒಬ್ಬ ಮಾಜಿ ಅಧ್ಯಕ್ಷನಾಗಿದ್ಕೊಂಡು, ಜಿಲ್ಲಾ ಕಾಂಗ್ರೆಸ್ನ ಉಪಾಧ್ಯಕ್ಷನಾಗಿದ್ಕೊಂಡು, ಕೆಪಿಸಿಸಿ ಸದಸ್ಯನಾಗಿದ್ಕೊಂಡು, ಪಕ್ಷದ ವಿವಿಧ ಘಟಕಗಳಲ್ಲಿ ನೇಮಕಗೊಂಡು ಎ I C ಸಿಯಲ್ಲಿ ಕೂಡ ನಾನು ಕಾರ್ಯನಿರ್ವಹಿಸಿ, ಕೆಪಿಸಿಸಿಯಲ್ಲಿ ಕೂಡ ಕಾರ್ಯನಿರ್ವಹಿಸಿ ಇವತ್ತು ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸುತ್ತೇನೆ. ಜೈ ಹಿಂದ್.
ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುತ್ತಾ ನಾನು ಮುಂದಿನ ನಮ್ಮನ್ನು ಉದ್ದೇಶಿಸಿ ಬ್ಲಾಕ್ ಅಧ್ಯಕ್ಷರಾದ ರಮೇಶ್ ಶೆಟ್ಟರು ಬೋಳಿಯಾರ್ ಅವರು ನಮ್ಮನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಬ್ಲಾಕ್ ಕಾಂಗ್ರೆಸ್ನ ಆಶ್ರಯದಲ್ಲಿ ಇವತ್ತು ಕಿಸಾನ್ ಘಟಕದ ವತಿಯಿಂದ ತೋಟಗಾರಿಕಾ ಇಲಾಖೆಯವರ ನೇತೃತ್ವದಲ್ಲಿ ಸಸಿ ವಿತರಣಾ ಕಾರ್ಯಕ್ರಮ. ಈ ಕಿಸಾನ್ ಘಟಕ ಅಂತ ಹೇಳಿದರೆ ಈ ಕಾರ್ಯಕ್ರಮದಲ್ಲಿ ಆಸೀನರಾದಂಥ ನಮ್ಮ ಮೂಡದ ಅಧ್ಯಕ್ಷರು, ನಮ್ಮೆಲ್ಲರ ನಾಯಕರಾದ ಸದಾಶಿವ ಉಳ್ಳಾಲ್ರವರೇ, ತಾಲೂಕು ಪಂಚಾಯತಿನ ಮಾಜಿ ಅಧ್ಯಕ್ಷರಾದಂಥ ಮೊಹಮ್ಮದ್ ಮೌನೂರವರೇ, ನಮ್ಮ ಬ್ಲಾಕಿನ ಪ್ರಧಾನ ಕಾರ್ಯದರ್ಶಿಗಳಾದಂಥ ಎ ಕೆ ಅಬ್ದುಲ್ ರೆಹಮಾನ್ ರವರೇ, ಸೇವಾದಳದ ಜಿಲ್ಲಾ ಘಟಕದ ಸದಸ್ಯರಾದಂಥ ನಾಗೇಶ್ ಶೆಟ್ಟಿ ಅವರೇ, ಅದೇ ರೀತಿ ಘಟ ಈ ಕಿಸಾನ್ ಘಟಕದ ಅಧ್ಯಕ್ಷರಂತ ಪುರುಷೋತ್ತಮ್ ಶೆಟ್ಟಿ ಅವರೇ, ಉಪಾಧ್ಯಕ್ಷರಂತ ಬಶೀರ್ ಮುಂಡೋಲಿ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾದಂಥ ಹಸನ್ ಹಾಜಿ ಅವರೇ, ಈ ಬ್ಲಾಕಿನ ಕಾರ್ಯದರ್ಶಿಗಳಾದಂಥ ಜಸಿಂತಾ ಮೆಂಡೋನ್ಸ್ ಅವರೇ, ಎನ್ ಎಸ್ ಯುವಿನ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂಥ ಸಾಹಿಲ್ ಮಂಚಿಲ್ರವರೇ, ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ ಭಾಸ್ಕರ್ ತೊಕ್ಕೋಟ್ರವರೇ, ಅದೇ ರೀತಿ ಸೇರಿದಂಥ ಎಲ್ಲ ಈ ಕಿಸಾನ್ ಘಟಕದ ಸದಸ್ಯರುಗಳೇ, ಆತ್ಮೀಯ ಮಿತ್ರರೇ, ಕಾಂಗ್ರೆಸ್ ಪಕ್ಷದ ಎಲ್ಲ ಎಲ್ಲ ಕಾರ್ಯಕ್ರಮಕ್ಕೆ ಭಾಗವಹಿಸುವಂಥ ಕಾರ್ಯಕರ್ತ ಬಂಧುಗಳೇ, ಇವತ್ತು ಕಿಸಾನ್ ಘಟಕ ಅಂತ ಹೇಳಿದರೆ ರೈತರಿಗೆ ಒಂದು, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ರೈತರಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸುವಂಥ ಒಂದು ಘಟಕ. ನಾನು ಮೊನ್ನೆ ಕೆ ಪಿ ಸಿ ಸಿಯ ಮೀಟಿಂಗ್ ಹೋಗಿದ್ದೆ. ಆವತ್ತು ಈ ಬ್ಲಾಕಲ್ಲಿ ಒಂದು ಒಂದು ಬ್ಲಾಕಲ್ಲಿ ಇಪ್ಪತ್ತೆಂಟು ಘಟಕಗಳನ್ನು ಪ್ರಾರಂಭಿಸಬೇಕಂತೇಳಿ ಆದೇಶವನ್ನು ಮಾಡಿದ್ದಾರೆ. ಆ ಇಪ್ಪತ್ತೆಂಟರಲ್ಲಿ ಐದೈದು ಜನ ಬಂದರೂ ಕೂಡ ನೂರು ಜನ ಆಗ್ತದೆ. ಅದು ಕಡ್ಡಾಯವಾಗಿ ನೀವು ಮಾಡಬೇಕು, ಇಲ್ಲಾಂದರೆ ನಿಮ್ಮ ಮೇಲೆ ನಾವು ಶೋಕಾಸ್ ನೋಟಿಸ್ ಜಾರಿ ಮಾಡ್ತೇವೆ. ಇಪ್ಪತ್ತೆಂಟು ಘಟಕ ಒಂದು ಬ್ಲಾಕಲ್ಲಿ. ಈಗ ನಮ್ಮಲ್ಲಿರುವಂಥದ್ದು ಮಹಿಳಾ ಘಟಕ, ಕಿಸಾನ್ ಘಟಕ, ಎನ್ ಎಸ್ ವೈ, ಅದೇ ರೀತಿ ಯೂತ್ ಕಾಂಗ್ರೆಸ್, ಕೋಆಪರೇಟಿವ್, ಅಸ ಅಲ್ಪಸಂಖ್ಯಾತರ ಘಟಕ, ಹಿಂದುಳಿದ ವರ್ಗ, ಅದೇ ರೀತಿ ಅಸಂಘಟಿತ ಘಟಕ, ಸೇವಾದಳ, ಇಷ್ಟು ಒಂದು ಹತ್ತು ಹದಿನೈದು ಘಟಕಗಳು ನಮ್ಮಲ್ಲಿದೆ. ಇನ್ನೂ ಕೂಡ ಹದಿಮೂರು ಘಟಕಗಳನ್ನು ನಾವು ಎಸ್ ಎಸ್ ಎಲ್ ಅದೆಲ್ಲ ಎಸ್ ಎಸ್ ಎಲ್ ಇದನ್ನೆಲ್ಲವನ್ನು ನಾವು ಸ್ಥಾಪಿಸಬೇಕಾದದ್ದು. ಅದಲ್ಲದೆ ಅದನ್ನು ಆನ್ಲೈನಲ್ಲಿ ಕೂಡ ನಾವು ಕಲಿಸಬೇಕಾಗಿದೆ. ಪ್ರತಿಯೊಂದಕ್ಕೂ ಕೂಡ ಕಷ್ಟ ಈಗ, ಯಾವುದಕ್ಕೂ ಕೂಡ ಯಾವುದನ್ನು ನಾವು ಇದು ಮಾಡಲಿಕ್ಕೆ ಆಗೋದಿಲ್ಲ, ಆನ್ಲೈನಲ್ಲಿ ಕಲಿಸೋದು. ಯಾವುದೇ ಒಂದು ಘಟಕದ ಅಧ್ಯಕ್ಷರನ್ನು ನೇಮಕ ಮಾಡಿದ ನಂತರ, ಅಲ್ಲ ಬ್ಲಾಕ್ ಅಧ್ಯಕ್ಷರನ್ನು ಕೂಡ ನೇಮಕ ಮಾಡಿದ ನಂತರ ಒಳ್ಳೆ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಯಶಸ್ವಿನ ಕಾರ್ಯಕ್ರಮವನ್ನು ನಮ್ಮ ನಮ್ಮ ಅವಧಿಯಲ್ಲಿ, ನಮಗೆ ಎಷ್ಟು ಅವಧಿ ಕೊಡ್ತಾರೆ ಆ ಅವಧಿಯಲ್ಲಿ ನಾವು ಯಶಸ್ವಿನ ಕಾರ್ಯಕ್ರಮ ಮಾಡಬೇಕು. ಅದೇ ರೀತಿ ಕಿಸಾನ್ ಘಟಕದೆಲ್ಲ ಅಧ್ಯಕ್ಷರಾದ ಪುರುಷೋತ್ತಮ ಶೆಟ್ಟಿ ಅವರು ಈ ಗ ಉಳ್ಳಾಲ ಬ್ಲಾಕಿನ ಕಿಸಾನ್ ಘಟಕದ ಅಧ್ಯಕ್ಷರಾದ ನಂತರ ಪ್ರತಿ ವರ್ಷ ಕೂಡ ರೈತರಿಗೆ ಈ ಗಿಡಗಳನ್ನು ತಂದು ಹಂಚುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೊಂದು ಸಾಧನೆ ಅಂತ ಹೇಳಬೇಕು, ಮೆಚ್ಚತಕ್ಕಂಥ ವಿಷಯ. ನಾವು ಯಾವುದೇ ಒಂದು ಘಟಕ ನಿಂತ ನೀರಾಗಬಾರದು, ಚಲಿಸುವಂಥ ನೀರಾಗಬೇಕು, ಆಗ ಮಾತ್ರ ಅದಕ್ಕೆ ಯಶಸ್ಸು ಸಾಧ್ಯ. ಒಂದೊಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಾಗ ನಮ್ಮ ಜನರು ಕೂಡ ನಮಗೆ ಪ್ರೋತ್ಸಾಹವನ್ನು ಕೊಡ್ತಾರೆ. ಆದ್ದರಿಂದ ಆ ರೀತಿಯ ಕಾರ್ಯಕ್ರಮವನ್ನು ಹರಬೇಕು. ಅವರು ಇಲ್ಲಿಂದ ಎಲ್ಲ ಕಡೆ ಕೂಡ ಹೋಗಿ ಎಲ್ಲ ಸಭೆಗಳಲ್ಲಿ ಕೂಡ ಅವರು ಭಾಗವಹಿಸ್ತಾ ಇದ್ದಾರೆ. ನಮಗೂ ಕೂಡ ತುಂಬ ಬ್ಲಾಕಿಗೆ ಕೂಡ ಖುಷಿ, ಬ್ಲಾಕಿನ ಹೆಸರು ಕೂಡ ಬರ್ತದೆ. ಆದ್ದರಿಂದ ಬಾಕಿ ಸಂಘಗಳು ಈಗ ಯಾವತ್ತೆಲ್ಲ ಘಟಕಗಳಿದೆ ಅವರು ಕೂಡ ಅನೇಕ ಕಾರ್ಯಕ್ರಮವನ್ನು ಮಾಡಬೇಕು. ಯೂತ್ನವರು ರಕ್ತದಾನ ಶಿಬಿರ, ಅದೇ ರೀತಿ ಮಹಿಳಾ ಘಟಕದವರು ಬೇರೆ ಬೇರೆ ಗೋಪೂಜೆ ಅಥವಾ ಈ ಥರ ಎಲ್ಲ ಕಾರ್ಯಕ್ರಮವನ್ನು ಮಾಡಿಕೊಂಡಾಗ ಇದೊಂದು ಹಬ್ಬದ ವಾತಾವರಣದಾಗಿ ಆಗ್ತದೆ. ಆದ್ದರಿಂದ ಎಲ್ಲ ಘಟಕಗಳು ಎಲ್ಲ ರೀತಿಯ ಕಾರ್ಯಕ್ರಮಗಳು ಮಾಡಬೇಕು. ಇವತ್ತು ನಮ್ಮ ಜಿಲ್ ರಾಜ್ಯಕ್ಕೆ ಕೂಡ ಮಹಿಳಾ ಅಧ್ಯಕ್ಷರ ನೇಮಕ ಆಗಿದೆ. ರಾಮಲಿಂಗಾರೆಡ್ಡಿಯವರ ಮಗಳಾದಂಥ ಸೌಮ್ಯ ರೆಡ್ಡಿ ಅವರನ್ನು ಅವರು ಎಮ್ ಎಲ್ ಎಗಳ, ಈಗ ಮಾಜಿ ಎಮ್ ಎಲ್ ಎ ಅವರು ಎಂ ಪಿ ಕೂಡ ನಿಂತಿದ್ದರು. ಅದಕ್ಕೆ ಅವರಿಗೆ ಕೂಡ ಒಂದು ಪೋಸ್ಟ್ ಮಹಿಳೆಯರಿಗೆ ಕೊಡಬೇಕು, ಈ ರಾಜ್ಯದಲ್ಲಿ ಕೂಡ ಅವರಿಗೆ ಪರಿಚಯ ಇದೆ ಅಂತ ಹೇಳ್ಕೊಂಡು ಒಬ್ಬ ಸಮರ್ಥ ಅವನನ್ನು ನೇಮಕ ಮಾಡಿದ್ದಾರೆ, ಸೌಮ್ಯ ರೆಡ್ಡಿ ಅಂತ ಹೇಳಿಕೊಂಡು. ಅವರು ಬಹಳಷ್ಟು ಒಳ್ಳೆಯ, ಅಲ್ಲಿ ಅವರ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಅವತ್ತು ಕೆಲಸ ಮಾಡಲಿಕ್ಕೆ ಹೋಗುವಾಗ ಎಲ್ಲ ಮಹಿಳೆಯರು ಕೂಡ ಅವರು ಸಂಘಟನೆ ಮಾ ಅವರು ಸಂಘಟನೆ ಮಾಡಿ ಎಲ್ಲರೂ ಒಂದು ಪರಿಚಯ ಇದ್ದು ಪಟಪಟ ಯಾರ ಫೋನ್ ನಂಬರ್ ಕೂಡ ಅವರಿಗೆ ನಾವು ಬುಕ್ ನೋಡಿ ಹೇಳಬೇಕಂದ್ರೆ ಅಷ್ಟು ಅವರ ಕ್ಷೇತ್ರದಲ್ಲಿ ಅವರು ಯಶಸ್ಸಾಗಿದ್ದಾರೆ. ಒಂದು ಎರಡು ಮೂರು ಮತಗಳ ಅಂತರದಿಂದ ಮಾತ್ರ ಅವರು ಸೋತಿದ್ದಾರೆ ಹೊರತು ಅವರು ಅಷ್ಟು ಕೆಪೇಬಲ್ ಆದಂಥ ವ್ಯಕ್ತಿ ಮಹಿಳಾ ಒಬ್ಬ. ಅವರು ಇವತ್ತು ಹೇಳ್ಬೋದು, ಅವರು ಯಾರು ಹೇಳುವಾಗ ನಮ್ಮ ಮಂತ್ರಿಗಳ ಮಕ್ಕಳಿಗೆ ಕೊಡ್ತಾರೆ ಅಂತೇಳಿ, ಆ ರೀತಿ ಅಲ್ಲ, ಅವರು ಸಮರ್ಥರಿದ್ದಾರೆ. ಈ ಸಂಘಟನೆಯನ್ನು ಕಟ್ಟಲಿಕ್ಕೆ ಅವರು ಸಾಧ್ಯ ಇದೆ. ಮುಂಬರುವ ಓಟಲ್ಲಿ ನಾವು ಕೆಲಸ ಮಾಡಬೇಕು. ಆದ್ದರಿಂದ ಅವರಿಗೆ ನಿನ್ನೆ ಕರ್ನಾಟಕ ರಾಜ್ಯದ ಮಹಿಳಾ ಅಧ್ಯಕ್ಷ ಪಟ್ಟ ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲ ಕೆಲಸಗಳು ಈಗ ಈ ಬ್ಲಾಕ್ನಲ್ಲಿ ಕೂಡ ಹಾಗೆ ಎಲ್ಲ ಕೂಡ ಈಗ ಚೇಂಜ್ ಆಗ್ತಾ ಇದೆ, ಎಲ್ಲರೂ ಕೂಡ ಬದಲಾವಣೆ ಆಗ್ತದೆ. ಆ ಬದಲಾವಣೆ ಸಂದರ್ಭ ನಾವು ಅವಕಾಶ ಬೇರೆಯವರಿಗೆ ಮಾಡಿಕೊಟ್ಟು ಮುಂದೆ ಮುಂದೆ ಬೇರೆ ಹುದ್ದೆಗೆ ಹಾಕ್ತೇನೆ ಅಂತೇಳಿ ಅವಕಾಶ ಮಾಡಿಕೊಡ್ತೇನೆ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ. ಅದೇ ಪ್ರಕಾರ ಅದೇ ಪ್ರಕಾರ ನಾವು ಯಾವ ನಮಗೆ ಕೊಟ್ಟಂಥ ಕೆಲಸ ನಾವು ಮಾಡಬೇಕು. ಇವತ್ತು ಕಿಸಾನ್ ಘಟಕದ ವತಿಯಿಂದ ನಮ್ಮ ಗಿಡ ನೆಡುವ ಗಿಡ ಕೊಡುವಂಥ ಕಾರ್ಯಕ್ರಮ ಅದೆಲ್ಲ ಸಣ್ಣ ಕೆಲಸ ಅಲ್ಲ. ನಾವು ಪಂಚಾಯತಿಯಲ್ಲಿರುವಾಗ ಎಲ್ಲ ರೈತರ ವರ್ಗಗಳವರಿಗೆ ಗಿಡವನ್ನು ಕೊಟ್ಟು ಅದನ್ನು ಬೆಳೆಸಿ ಈಗ ನಮಗೆ ಕೂಡ ಖುಷಿ ಆಗ್ತದೆ. ನಾವು ಒಂದು ಹತ್ತು ವರ್ಷ ಮೊದಲು ಕೊಟ್ಟಂಥ ತೆಂಗಿನ ಮೊಹಮ್ಮದ್ ಮೋನಕರಿಗೆ ಗೊತ್ತಿದೆ, ಪಂಚಾಯತ್ ಅಧ್ಯಕ್ಷರಾಗಿ ಎರಡು ಸಾವಿರದ ಒಂದರಲ್ಲಿ ನಾನು ಮತ್ತು ಅವರು ಇರುವಾಗ ತೆಂಗಿನ ಸಸಿ ಕೊಟ್ಟಿದ್ದೇವೆ ಕೆಲವರಿಗೆ. ಈಗ ಅದು ದೊಡ್ಡದಾಗಿ ನಾವು ಇಲೆಕ್ಷನ್ಗೆ ಹೋಗುವಾಗ ಅದು ಮರ ಆಗಿ ಇವತ್ತು ಹಣ್ಣು ನೋಡುವಾಗ ನಮ್ಗೆ ಭಾಳ ಖುಷಿ ಆಯ್ತು. ನಾವು ಅವತ್ತು ಕೊಟ್ಟದ್ದು ಒಂದು ಐದು ಸೆಂಟ್ ಸ್ಥಳದಲ್ಲಿ ಕೂಡ ಎರಡು ಮೂರು ತೆಂಗಿನ ಸಸಿ ನಟ್ಟು ಇವತ್ತು ಫಲ ಬರುವಾಗ ನಮಗೆ ಕೂಡ ಮನಸ್ಸಿಗೆ ಖುಷಿ ಆಗ್ತದೆ. ನಾವು ಅವತ್ತು ಕೊಟ್ಟಿದ್ದೇವೆ, ಇವತ್ತು ಫಲ ಬಂದಿದೆ ಅಂತ ಹೇಳಿಕೊಂಡು ನಮಗೆ ಖುಷಿ. ಅದೇ ರೀತಿ ಇವತ್ತು ನಮ್ಮ ಪುರುಷೋತ್ತಮ ಶೆಟ್ಟರ್ ಕೊಟ್ಟಂಥ ಮರ ದೊಡ್ಡದಾಗಿ ಈ ಪರಿಸರಕ್ಕೆ ಅದೊಂದು ಪ್ರಯೋಜನ ಆಗ್ತದೆ, ಗಾಳಿ ಮಳೆ ಎಲ್ಲದೂ ಕೂಡ ರಕ್ಷಣೆ ಆಗ್ತದೆ. ಆದ್ದರಿಂದ ನಾನು ಹೆಚ್ಚಾಗಿ ಮಾತಾಡಿದ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಕೂಡ ಯಶಸ್ಸಾಗಲಿ ಅಂತ ಹೇಳ್ಕೊಂಡು ನನ್ನ ಮಾತನ್ನು ಕೊನೆಗೊಳಿಸ್ತಾ ಇದ್ದೀನಿ.
ನಾಳೆ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಒಂಬತ್ತು ಗಂಟೆಗೆ ನಮ್ಮ ಪಕ್ಷದ ಕಚೇರಿ ಮುಂಭಾಗದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ಇರುವುದು. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಮಯಕ್ಕೆ ಸರಿಯಾಗಿ ಬಂದು ಹಾಜರಿರಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಸದಾಶಿವ ಉಳ್ಳಾಲ್ರವರ ಹುಟ್ಟುಹಬ್ಬ ದಿನಾಚರಣೆ ಆಚರಿಸಲಿದ್ದೇವೆ. ಕೇಕ್ ಕಟ್ ಮಾಡುವ ಮೂಲಕ ಒಂದು ಐದು ನಿಮಿಷ ಎಲ್ಲರೂ ಇರಬೇಕಾಗಿ ಕೇಳಿಕೊಳ್ತೇನೆ. ಪ್ರೀತಿಗೆ ಪಾತ್ರರಾಗಿ ಎಲ್ಲ ಎಲ್ಲ ಸಭೆ ಸಮಾರಂಭಗಳಲ್ಲಿ ಸಮಾರಂಭದಲ್ಲಿಯೂ ಕೂಡ ನಗುಮುಖದೊಂದಿಗೆ ನಮ್ಮನ್ನು ಸಹಕರಿಸುತ್ತಾ ಬೆನ್ನು ತಟ್ಟುತ್ತಾ ಬಂದಿರುವವರು ಅವರ ಒಂದು ಹುಟ್ಟುಹಬ್ಬ ಆಚರಿಸುವುದರ ಎಲ್ಲ ಕಾರ್ಯಕರ್ತರಿಗೆ ಒಂದು ಹೆಮ್ಮೆ ಹಾಗೂ ಹರ್ಷವನ್ನು ವ್ಯಕ್ತಪಡಿಸಿದೆ. ಈ ಸಂದರ್ಭದಲ್ಲಿ ಅವರಿಗೆ ಅವರ ಮುಂದಿನ ಜೀವನ ಯಶಸ್ವಿಯಾಗಲಿ, ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಹೆಚ್ಚಿಸಲಿ, ಅವರ ಎಲ್ಲ ಸಮಾಜ ಸೇವಾ ಕಾರ್ಯಗಳಲ್ಲಿ ದೇವರು ಒಳ್ಳೆಯದನ್ನೇ ಅನುಗ್ರಹಿಸಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತಾ.
ಸಸಿ ವಿತರಣಾ ಕಾರ್ಯಕ್ರಮದ ಈ ಶುಭ ದಿನದಂದು ಅಧ್ಯಕ್ಷತೆಯನ್ನು ವಹಿಸಿದಂತಹ ಶ್ರೀಯುತ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಶ್ರೀಯುತ ರಮೇಶ್ ಶೆಟ್ಟಿ ಬೋಳೇರವರೇ, ಅದೇ ರೀತಿ ನಮ್ಮೆಲ್ಲರ ಹಿರಿಯರಾದ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ನಮ್ಮೆಲ್ಲರ ನಾಯಕರಾದಂಥ ಶ್ರೀಯುತ ಸದಾಶಿವ ಉಳ್ಳಾಲ್ರವರೇ, ಕಿಸಾನ್ ಘಟಕದ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಶ್ರೀಯುತ ಪುರುಷೋತ್ತಮ್ ಶೆಟ್ಟಿ ಅವರೇ, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾದಂಥ ಮೋನಕ್ಕನವರೇ, ಪ್ರಧಾನ ಕಾರ್ಯದರ್ಶಿಯಾದಂಥ ರೇಮಂಡ್ ಅವರೇ, ವೇದಿಕೆಯಲ್ಲಿ ಇರುವಂತಹ ಎಲ್ಲ ನಮ್ಮ ನಾಯಕರೇ, ಪಕ್ಷದ ಕಾರ್ಯಕರ್ತರೇ, ಬಹುಶಃ ಈ ಒಂದು ಸಸಿ ವಿತರಣಾ ಕಾರ್ಯಕ್ರಮ ಇವತ್ತು ಬಹಳ ಒಳ್ಳೆಯ ಕಾರ್ಯಕ್ರಮ ಬಹುಶಃ ಕಿಸಾನ್ ಘಟಕದ ಅಧ್ಯಕ್ಷರ ನೇತೃತ್ವದಲ್ಲಿ ಆಗ್ತಾ ಇದೆ. ಬಹುಶಃ ಯಾವುದೇ ಒಂದು ದಾನ ಅಥವಾ ಯಾವುದೇ ಒಂದು ವಸ್ತು ಕೊಟ್ಟಾಗ ಆ ವಸ್ತುವಿನ ಬಳಕೆ, ಅದರ ಸಮಯ, ಆಯಸ್ಸು ಬಹಳಷ್ಟು ಕಡಿಮೆ ಇರ್ತದೆ. ಆದರೆ ಒಂದು ಸಸಿಯನ್ನು ವಿತರಣೆ ಮಾಡಿದಾಗ ಆ ಸಸಿಯನ್ನು ಕೊಂಡೋದವರು ಸರಿಯಾಗಿ ಅದನ್ನು ನೆಟ್ಟು ಬೆಳೆಸಿದಾಗ ಖಂಡಿತವಾಗಿಯೂ ಅವರಿಗೆ ನೆಟ್ಟ ಸಸಿಯನ್ನು, ಮರವನ್ನು ಯಾರು ಬೆಳೆಸ್ತಾರ ಅವರಿಗೆ ಮಾತ್ರ ಅಲ್ಲ, ಇತರ ಪರಿಸರಕ್ಕೂ ಕೂಡ ತುಂಬ ಉಪಕಾರ ಆಗುವಂಥ, ಬಹಳಷ್ಟು ಸಹಾಯ ಆಗುವಂಥ ಒಂದು ಒಳ್ಳೆ ಉತ್ತಮ ಕಾರ್ಯಕ್ರಮ. ಆದ್ದರಿಂದ ಸಸಿ ಕೊಡುವ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಒಂದು ಮಹತ್ವ ಇದೆ. ಯಾಕಂತ ಹೇಳಿದ್ರೆ ಸಸಿ ಯಾವ ರೀತಿ ಬೆಳೀತದೆ ಅದೇ ರೀತಿ ಸಸಿ ಕೊಟ್ಟವರು, ಆ ಬೆಳೆಸಿದವರು ಆ ರೀತಿ ಒಳ್ಳೆ ರೀತಿಯಲ್ಲಿ ಬೆಳೆಯುತ್ತಾ ಮುಂದಿನ ದಿನಗಳಲ್ಲಿ ನಮ್ಮ ಊರಿಗೆ, ನಮ್ಮ ಪರಿಸರಕ್ಕೆ ಒಳ್ಳೆ ಸಂದೇಶವನ್ನು ಕೊಡಲಿ ಅಂತ ಹೇಳುತ್ತಾ ಅವಕಾಶಕ್ಕಾಗಿ ವಂದಿಸ್ತಾ ಮಾತನ್ನು ಮುಗಿಸ್ತೇನೆ.